ಕನ್ನಡವನ್ನು ನಿತ್ಯ ಭಾಷೆಯಾಗಿ ಬಳಸಬೇಕು, ವ್ಯಾವಹಾರಿಕ ಭಾಷೆಯಾಗಿ ಬಳಸಬೇಕು, ಸರ್ಕಾರದ ಭಾಷೆಯಾಗಿ ಬಳಸಬೇಕು, ಸಾಂಸ್ಥಿಕ ಭಾಷೆಯಾಗಿ ಬಳಸಬೇಕು ಮತ್ತು ಎಲ್ಲೆಲ್ಲಿ ಕನ್ನಡದ ವಿಜೃಂಭಣೆಗೆ ಆಸ್ಪದ ಸಿಗತ್ತಲ್ಲ ಅಲ್ಲಿ ಕನ್ನಡ ವಿಜೃಂಭಿಸಬೇಕು. ಅಂದ್ರೇನು? ಡಮ್ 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 ಅಂತ ಬಡಿಯೋದ ಅಲ್ಲ, ಕನ್ನಡಿಗರಿಗೆ ಉದ್ಯೋಗದ ಮೀಸಲಾತಿ ಇರಬೇಕು. Kannada Sahitya Parishat ಸಾರಸ್ವತ ಲೋಕದ ಕಲಶ. ಇಂಥಲ್ಲಿ ಆಹ್ವಾನಿಸಿಕೊಂಡು ಬರುವಷ್ಟು ಅರ್ಹತೆ ನನಗೆ ಇಲ್ಲ ಅನ್ನುವ ಅರಿವು ಇದೆ. ಸಂಜೆಯಾಗಿದೆ, ಕಾರ್ಯಕ್ರಮದ ಹಂತಗಳಿದಾವು. ಹಾಗಾಗಿ ಹೆಚ್ಚು ಸಮಯವನ್ನು, ತಮ್ಮ ಅಮೂಲ್ಯ ಸಮಯವನ್ನು ಈ ಸಂಜೆ ನಾ ತಗೊಳ್ಳಲ್ಲ. ಆದಾಗ್ಯೂ ನನ್ನನ್ನು ಅರ್ಹತೆಯನ್ನು ಇರಲಿ ಬಿಡಲಿ, ನನ್ನನ್ನು ಕರೆದಿರಿ. ಹಾಗಾಗಿ ಆ ಆಹ್ವಾನದ ಅಂಗವಾಗಿ ನಾನು ಒಂದು ನಾಲ್ಕು ಮಾತನ್ನು ತಮ್ಮ ಮುಂದೆ ಹಂಚಿಕೊಳ್ತೀನಿ. ನನ್ನನ್ನು ಕರ್ನಾಟಕ ಉಚ್ಚ ನ್ಯಾಯಾಲಯದ ಅತ್ಯಂತ ಕ್ರಿಯಾಶೀಲ ನ್ಯಾಯಮೂರ್ತಿ ಅಂದ್ಕೊಂಡು ಬಾಯಿ ತುಂಬ ಹೊಗಳಿದರು. ಅದು ಅರ್ಧ ಸತ್ಯ. ನಮ್ಮಲ್ಲಿ ಅನೇಕ ನ್ಯಾಯಮೂರ್ತಿಗಳು ನನ್ನ 10 ಪಟ್ಟು ಕ್ರಿಯಾಶೀಲರಾಗಿದ್ದಾರೆ. ಅವರು ಏನೇನೋ ಕಾರಣಕ್ಕೆ ಹೆಚ್ಚು ಹೊರಗೆ ಬರಲ್ಲ, ಅವ್ರ ಹೆಸರುಗಳು ಹೆಚ್ಚು ಕಾಣಲ್ಲ. ಅವರು ಹೇಗೆ ಅಂದರೆ, ಈ ಖಲೀಲ್ ಗಿಬ್ರಾನ್ ಹೇಳ್ತಾನಲ್ಲ, ಬೇರುಗಳ ಬಗ್ಗೆ ಹೇಳ್ತಾನವನು, ಹೂವುಗಳ ಬಗ್ಗೆ ಹೇಳ್ತಾನವನು. ಒಂದು ಗಿಡದ ಬೇರು ಪ್ರಚಾರವನ್ನು ಬಯಸದ ಹೂವು ಅಂತ ಹೇಳ್ತಾನೆ. ಅಂಥ ಬೇರುಗಳು, ಅಂಥ ಹೂವುಗಳು ನಮ್ಮ ಉಚ್ಚ ನ್ಯಾಯಾಲಯದಲ್ಲಿ ಮತ್ತು ಕೆಳಗಿನ ನ್ಯಾಯಾಲಯಗಳಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ಎರಡನೆಯದಾಗಿ, ನಾನು ಕನ್ನಡವನ್ನು ಪ್ರೀತಿಸುತ್ತೇನೆ ಅಂದ್ರೇನು?
ತುಂಬ ಕನ್ನಡ ಪುಸ್ತಕ ಓದ್ತೀಯ, ಬರೀ ಕನ್ನಡದಲ್ಲಿ ಮಾತಾಡ್ತೀಯ, ನಿನ್ನ ಬರವಣಿಗೆ ಎಲ್ಲದೂ ಕನ್ನಡದಲ್ಲಿದೆಯಾ? ಅಷ್ಟೇ ಅಲ್ಲ, ಕನ್ನಡವನ್ನು ನಿತ್ಯ ಭಾಷೆಯಾಗಿ ಬಳಸಬೇಕು, ವ್ಯಾವಹಾರಿಕ ಭಾಷೆಯಾಗಿ ಬಳಸಬೇಕು, ಸರ್ಕಾರದ ಭಾಷೆಯಾಗಿ ಬಳಸಬೇಕು, ಸಾಂಸ್ಥಿಕ ಭಾಷೆಯಾಗಿ ಬಳಸಬೇಕು ಮತ್ತು ಎಲ್ಲೆಲ್ಲಿ ಕನ್ನಡದ ವಿಜೃಂಭಣೆಗೆ ಆಸ್ಪದ ಸಿಗತ್ತಲ್ಲ ಅಲ್ಲಿ ಕನ್ನಡ ವಿಜೃಂಭಿಸಬೇಕು. ಅಂದ್ರೇನು? ಡಮ್ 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 ಅಂತ ಬಡಿಯೋದ ಅಲ್ಲ, ಕನ್ನಡಿಗರಿಗೆ ಉದ್ಯೋಗದ ಮೀಸಲಾತಿ ಇರಬೇಕು. ಯಾವ ಹಂತದ ಹುದ್ದೆಗಳಲ್ಲಿ ಮೀಸಲಾತಿ? ಕಸ ಹೊಡೆಯುವವರು, ಗಟಾರ ಸ್ವಚ್ಛಗೊಳಿಸುವವರು, ರಸ್ತೆಯನ್ನು ಸ್ವಚ್ಛಗೊಳಿಸುವವರು, ಬಹುಪರಾಕನ್ನು ಹೇಳುವಂಥವರು, ಇಂಥ ಹುದ್ದೆಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿಯನ್ನು ಮಾಡಿದರೆ ಏನೂ ಉಪಯೋಗ ಇಲ್ಲ. ಕೆಲವೊಂದು ಪ್ರಮುಖ ನಿರ್ಣಯಗಳನ್ನು ತೆಗೆದುಕೊಳ್ಳುವಂಥ ಹುದ್ದೆ ಕಚೇರಿಗಳಿರ್ತವೆ. ಅದು ಸರ್ಕಾರದಲ್ಲಿರಬಹುದು, ಅರೆ ಸರ್ಕಾರಿ ಸಂಸ್ಥೆಗಳಲ್ಲಿರಬಹುದು ಅಥವಾ ಸಹಕಾರಿ ಸಂಸ್ಥೆಗಳಲ್ಲಿರಬಹುದು. ಅಂತಲ್ಲೆಲ್ಲ ಹೇಳಿಕೊಳ್ಳುವಂಥ ಹುದ್ದೆಗಳಲ್ಲಿ ಕನ್ನಡಿಗರು ಹೋಗಿ ಕೂಡಬೇಕು. ಅವಾಗ ಕನ್ನಡ ನಾಡಿಗೆ ಒಂದು ಮೆರಗು ಬರುತ್ತದೆ. ಕನ್ನಡ DVG ಅವರು ಬರೀತಾರೆ, ಸಾಹಿತ್ಯ ಹಾಗೂ ಜೀವನ ಸೌಂದರ್ಯ ಅನ್ನುವಂಥ ಕೃತಿಯಲ್ಲಿ DVG ಬರೆದಿದ್ದಿದೆ, ಸಂಸ್ಕೃತಕ್ಕಿಂತ ಪ್ರಬಲವಾದ ಭಾಷೆ ಅಂದ್ಕೊಂಡು DVG ಅವರು ಹೇಳಿದ್ದಾರೆ. ಅವರು ಇವರು ಹೇಳಿದ್ದಲ್ಲ, ಇದು DVG ಅವರು ಹೇಳಿದ್ದು. ನಿಮ್ಗೆ ಅವ್ರ ಕೃತಿಗಳೆಲ್ಲ ಗೊತ್ತು. ಮಂಕುತಿಮ್ಮನ ಕಗ್ಗ, ಮರುಳ ಮುನಿಯನ ಕಗ್ಗ, ಜೀವನ ಧರ್ಮಯೋಗ, ಅಂತಃಪುರದ ಗೀತೆಗಳು, ಜ್ಞಾಪಕ ಚಿತ್ರಶಾಲೆ, GVಜಿಯವರ ಮುನ್ನುಡಿಗಳು, ದೇವರು, ಬಾಳಿಗೊಂದು ನಂಬಿಕೆ, ದೀಪಿಕೆ, ಅದನ್ನು ಹೇಳ್ತಾ ಹೋಗ್ಬಿಟ್ರೆ ಎಷ್ಟೋ ಸಾವಿರ ಕನ್ನಡ ಪದದಲ್ಲಿ ಸಾಹಿತ್ಯವನ್ನು ರಚನೆ ಮಾಡಿದಂಥ ದಿಗ್ಗಜ ಅವರು. ಅವರು ಈ ಮಾತನ್ನು ಹೇಳಿದ್ದಾರೆ. ಅವರಿಗೆ ಸಂಸ್ಕೃತ ಬರ್ತಿತ್ತು, ತೆಲುಗು ಬರ್ತಿತ್ತು, ಕನ್ನಡ ಬರ್ತಿತ್ತು. ಇಂಗ್ಲೀಷಿನಲ್ಲಿ 16,000 ಪದಗಳೊಂದಿಗೆ ಇಂಗ್ಲೀಷಿನ ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ.
ಕಳೆದ ಭಾನುವಾರ, ಅಂದರೆ ಮೊನ್ನೆ ಅಲ್ಲ, ಅದರ ಹಿಂದಿನ ಭಾನುವಾರ ಅವರ ಇಂಗ್ಲೀಷ್ ಬರಹದ 11 ಸಂಪುಟಗಳ ಲೋಕಾರ್ಪಣೆ ಗೋಖಲೆ ಸಂಸ್ಥೆಯಲ್ಲಿ ಆಗಿದೆ. ಅಂಥ ಮಹಾನ್ ವ್ಯಕ್ತಿ ಕನ್ನಡದ ಬಗ್ಗೆ ಈ ರೀತಿ ಹೇಳ್ತಾ ಇದ್ದಾರೆ. ಇದು ಕನ್ನಡವನ್ನು ನಾವು ಪ್ರೀತಿಸಬೇಕು ಅನ್ನಲಿಕ್ಕೆ ಮತ್ತೊಂದು ಮುಖ್ಯ ಕಾರಣ. ಯಾರ್ಯಾರೋ ಹೇಳಿದ್ದಲ್ಲ ಇದು, ನಮ್ಮ ಋಷಿಗಳು ಹೇಳಿದಂಥದ್ದು. ಕನ್ನಡದ ಋಷಿಗಳೇನಿದ್ರಲ್ಲ, ಬೇಂದ್ರೆ, ಭೈರಪ್ಪ, ಕಂಬಾರ, ವಿಕೃ ಗೋಕಾಕು, ಗೋಪಾಲಕೃಷ್ಣ ಅಡಿಗರು, ಬಸವರಾಜ ಕಟ್ಟಿಮನಿ, ಪಿ ಲಂಕೇಶ, ಲಂಕೇಶ್ ಅವರ ಬರಹಗಳನ್ನು ನೋಡಿ, ಹುಳಿಮಾವಿನ ಮರ, ಪಾಪದ ಹೂವುಗಳು, ಎಂಥ ಸುಂದರವಾದಂಥ ಬರಹಗಳು. ನೀವು ಒಂದು ತತ್ವವನ್ನು ಒಪ್ಪಲಿಕ್ಕಿಲ್ಲ, ಆದರೆ ಭಾಷಾ ಸೌಂದರ್ಯ, ಭಾಷಾ ಸೌಂದರ್ಯದ ವಿಜೃಂಭಣೆಯ ವಿಷಯ ಬಂದಾಗ ಎಲ್ಲರ ಬರಹಗಳನ್ನು ನಾವು ಆಹ್ವಾನಿಸಬೇಕು, ಓದಬೇಕು, ಗೌರವಿಸಬೇಕು. ಆವಾಗ ಒಂದು ಭಾಷೆ ಬೆಳೀತದೆ. ಭಾಷಾಶಾಸ್ತ್ರಜ್ಞರು ಹೇಳ್ತಾರೆ, ಮ್ಯಾಕೈವರ್ ಮತ್ತು ಪೇಜ್ ಅನ್ನುವಂಥ ಎಂಥ್ರಪಾಲಜಿಸ್ಟ್ಸ್ ಇದ್ದರು. ಅವರು ಒಂದು ಕಡೆ ಬರೀತಾರೆ, ಭಾರತದಲ್ಲಿ ಸಂಸ್ಕೃತದ ಸಾವು ಯಹೂದಿಯವರ ಭಾಷೆಯ, ಜೂಯಿಷ್ ಭಾಷೆಯ ಸಾವು ಯಾಕೆ ಆಯಿತು ಅಂತಂದರೆ, ಅವು ಸಾಮಾನ್ಯ ಮನುಷ್ಯ ಜೀವನಕ್ಕೆ ಬೇಕಾಗುವ ಅಗತ್ಯವನ್ನು ಪೂರೈಸಲಿಲ್ಲ. ಭಾಷೆಯ ಹುಟ್ಟು, ಬೆಳವಣಿಗೆ, ಸಾವು ಹೇಗೆ ಆಗ್ತದೆ ಅನ್ನೋದ್ರ ಬಗ್ಗೆ ಅವ್ರು ಹೇಳ್ತಾರೆ. ಒಂದು ಭಾಷೆ ಉಳಿಬೇಕು, ಬೆಳಿಬೇಕು ಅನ್ನೋದಿದ್ರೆ ಆ ಭಾಷೆಯ ವಾಪರಿಕೆ ಆಗಬೇಕು, ಉಪಯೋಗಿಸಬೇಕು ನಾವು ಅದನ್ನು. ಆವಾಗ ಮಾತ್ರ ಭಾಷೆ ಉಳೀತದೆ, ಇಲ್ಲದಿದ್ದರೆ ಉಳಿಯುವುದಿಲ್ಲ ಅಂದ್ಕೊಂಡು ಅವರು ಹೇಳಿದ್ದಾರೆ. ಬೆಂಜಮಿನ್ ಲೂಯಿ ರೈಸ್ ಅನ್ನುವಂಥವರು, ಅವರು ಒಂದು ರೀತಿ ಕನ್ನಡದ ಕುಲಪುರೋಹಿತರ ಟೈಪೇ, ಇನ್ನೊಬ್ಬ ಆಲೂರ ವೆಂಕಟರಾಯರವರು. ಅವ್ರ ಜೊತೆ ನಮ್ಮ ಮಹೇಶಣ್ಣ ಹೇಳಿದರಲ್ಲ, ನಮ್ಮಲ್ಲಿ ಇವರು ಹೋದಾಗ ಇಂಗ್ಲೀಷ್ನಲ್ಲಿ ಮಾತಾಡ್ತಾ ಹೋದ್ರಂತೆ. ಅವ್ರು ಹೇಳಿದ್ರಂತೆ, ಅಯ್ಯ ದಯಮಾಡಿ ಕನ್ನಡದಲ್ಲಿ ಮಾತಾಡಪ್ಪ ಅಂತ ಹೇಳಿದ್ರಂತವರು. ಕಿಟಲ್ ಅವರು ಹಾಗೆ ಹೇಳಿದ್ದಿದೆ, ಬೇಂದ್ರೆಯವರು ಹಾಗೆ ಹೇಳಿದ್ದಿದೆ.
ನಾವು ಕನ್ನಡಿಗರು ಗಳಗನಾಥರ ಮಾತನ್ನು ನೆನಪಿಟ್ಟುಕೊಳ್ಬೇಕು. ಗಳಗನಾಥರ 7 ಸಂಪುಟಗಳ ಸಾಹಿತ್ಯದ ಕೃತಿಗಳಿದಾವು. ಸಾಹಿತ್ಯ ರಚನೆಯನ್ನು ಮಾಡಿದರು, ಉತ್ಕೃಷ್ಟವಾದ ಸಾಹಿತ್ಯ ರಚನೆ. ಯಾರೂ ತಗೊಳ್ಳಿಕ್ಕೆ ತಯಾರಿ ಇಲ್ಲ. ಎಲ್ಲ ತಯಾರಿ ಮಾಡಿಕೊಂಡು ತಲೆ ಮೇಲೆ ಹೊತ್ಕೊಂಡು ಅವುಗಳನ್ನು ಮಾರಿ ಬಂದು ಅರ್ಧದರಲ್ಲಿ ಅಡುಗೆ ಮಾಡಿಕೊಂಡು ಇನ್ನರ್ಧ ಮುಂದಿನ ಸಾಹಿತ್ಯ ನಿರ್ಮಾಣಕ್ಕೆ ಉಪಯೋಗಿಸುವಂಥದ್ದು. ನಾವು ಜೇಮ್ಸ್ ಹ್ಯಾಡ್ಲಿ ಚೇಸ್ ಇಂಥವರ ನಾವೆಲ್ಸನ್ನು ದುಡ್ಡು ಕೊಟ್ಟು ಪರ್ಚೇಸ್ ಮಾಡ್ತೇವೆ. ಆ ರೀತಿ ಇರುವಂಥ ಕೃತಿಗಳನ್ನು ನಾವು ಸಾಕಷ್ಟು ದುಡ್ಡು ಕೊಟ್ಟು, ಪ್ರೀಮಿಯಂ ಕೊಟ್ಟು, ಅದು ಎಲ್ಲೂ ಆರ್ಡರ್ ಮಾಡಿ ಸಿಗಲಿಲ್ಲ ಅಂದರೆ ಪ್ರಯತ್ನ ಮಾಡಿ ತರಿಸಿ ಓದುವಂಥದ್ದು ಮಾಡ್ತೇವೆ. ಕನ್ನಡದ ಕೃತಿಗಳನ್ನು ನಾವು ಎಲ್ಲಿ ಓದ್ತೇವೆ? ಎಷ್ಟೆಷ್ಟು ಉತ್ಕೃಷ್ಟವಾದ ಕೃತಿಗಳು. ಬರೀ ಭೈರಪ್ಪನವರು ಅಂತಲ್ಲ, ಭೈರಪ್ಪನವರದ್ದು ಬಿಡಿ, ಅದು ಒಂದು ಇನ್ನೊಂದು ಪರ್ವತ. ಅದು ಎಷ್ಟು ವಿಷಯ ಇದೆ ಜೀವನಕ್ಕೆ ಬೇಕಾಗುವಂಥದ್ದು. ನಾನು ಇವತ್ತು ಪ್ರಶಸ್ತಿ ಪ್ರದಾನವನ್ನು ಸ್ವೀಕರಿಸುವಂಥವರು ಮೇಲ್ಗಡೆ ಸಿಕ್ಕಾಗ ನಾನು ಒಂದು ಘಟನೆ ಹೇಳಿದೆ. ಏನಪ್ಪ ಈ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಈ ನ್ಯಾಯಾಧೀಶ ಬಂದು ಏನು ಮಾಡ್ತಾನೆ ಇವನು? ನಮ್ಮ ಕಾನೂನುಗಳು ಭಾಷೆಯನ್ನೇ ಬಳಸಬೇಕು, ಅವು ಸಂಗೀತವನ್ನು ಹಾಡಲ್ಲ. ಎಲ್ಲ ಕಾನೂನುಗಳು ಭಾಷೆಯಿಂದಲೇ ಅಭಿವ್ಯಕ್ತಿ ಹೊಂದಬೇಕು. ಕಾನೂನು ಮತ್ತು ಭಾಷೆಗೆ ಒಂದು ಅವಿನಾಭಾವ ಸಂಬಂಧ ಉಂಟು. ನಾವು ಬರೆಯುವಂಥ ತೀರ್ಪು, ಪೂರ ತೀರ್ಪು ಬೇಡ, ಎಟ್ಲೀಸ್ಟ್ ಅದರ ಆಪರೇಟಿವ್ ಪೋರ್ಷನ್ ಅಂತ ನಾವೇನು ಹೇಳ್ತೀವಿ ಅದಾದರೂ ಕಕ್ಷಿದಾರಿ ಗೊತ್ತಾಗಬೇಕಾ?